ಹೊಳಲ್ಕೆರೆ ತಹಶಿಲ್ದಾರ ವಿಜಯಕುಮಾರ್ ಅವರು ವೃದ್ಧಾಪ್ಯ ವೇತನದಲ್ಲಿ ತಕ್ಷಣ ಕಾರ್ಯಚಾತುರ್ಯ ತೋರಿಸಿದರು. ತಾಳೆ ಹೋಬಳಿ ವ್ಯಾಪ್ತಿಯ ಕೋಮಾರನಹಳ್ಳಿ ಹೋದಾಗ ಅಂಧ ವೃದ್ಧ ಕೆಂಚಪ್ಪ ತಂದೆ ತಿಪ್ಪೇಸ್ವಾಮಿ ಅವರಿಗೆ ವೇತನ ಬಾರದಿರುವ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಸಂಬಂಧಿತ ಸಿಬ್ಬಂದಿಗಳಿಂದ ಪರಿಶೀಲನೆ ನಡೆಸಿ ಅರ್ಹ ವೃದ್ಧರಿಗೆ ವೇತನವನ್ನು ನೀಡುವ ಆದೇಶ ಹೊರಡಿಸಿದರು. ಸ್ಥಳದಲ್ಲಿಯೇ ಎಲ್ಲ ಸಿಬ್ಬಂದಿಗಳೊಂದಿಗೆ ಫಲಾನುಭವಿಗಳಿಗೆ ಆದೇಶದ ಪ್ರತಿಗಳನ್ನು ವಿತರಿಸಿ ನೇರವಾಗಿ ತಮ್ಮ ಮನೆ ಬಾಗಿಲಲ್ಲಿ ವೇತನ ಸೌಲಭ್ಯ ತಲುಪುವಂತೆ ಮಾಡಿದ್ದಾರೆ. ಈ ನೈಪುಣ್ಯ ಕಾರ್ಯಕ್ಕೆ ತಾಲೂಕು ವ್ಯಾಪ್ತಿಯಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಫಲಾನುಭವಿಗಳು ಸಂತೋಷದಿಂದ ತಮ್ಮ ಜೀವನ ನಿರ್ವಹಿಸುತ್ತಿದ್ದಾರೆ.
ಇಲ್ಲ, ಆಗ ಬರಲ್ಲ
ಪೆನ್ಷನ್ ಬರ್ತಾ ಇತ್ತಾ?
ಪೆನ್ಷನ್ ಯಾವ್ದಾರ ಬರ್ತಿತ್ತಾ?
ಸರ್. ಮಾವು ಮೊದಲು ಬರ್ತಿತ್ತು, ಈಗ ಐದಾರು ತಿಂಗಳು ಬಂದಿಲ್ಲ ಸರ್.
ಬಂದಾಗಿದೆ.
ಬಂದಾಗಿ.
ಆಧಾರ್ ಕಾರ್ಡಲ್ಲಿ ಏಜ್ ಕಡಿಮೆ ಇರ್ತೈತೆ ಅಂತಂದೇಳಿ ಬಂದಾಗಿರುತ್ತೆ.
ಅಲ್ಲ, ಬಂದಾಗಿರ್ಬೋದೇನೋ ಗೊತ್ತಿಲ್ಲ ಅದು.
ಆ, ಈಗ ಬರ್ತಾ ಇಲ್ಲ ಈಗ.
ನೀವು ಬರ್ತಿಲ್ಲ ಸರ್ ಈಗ.
ಅದು ಎಷ್ಟು ವರ್ಷ ಆಯ್ತು ಅದು ಬರುತ್ತೆ?
ಅದೊಂದು ಮೂರು ನಾಲ್ಕು ವರ್ಷ ಬಂದ ಸರ್. ಕಣ್ಣು ಹೋದವು, ಈಗ ಒಂದು ನಾಲ್ಕೈದು ವರ್ಷ ಕಣ್ಣು ಹೋದವು.
ಹಾಂ,
ಮೊನ್ನೆ ನಿಂತೈತೆ, ಈಗ ನಾ ಐದು ತಿಂಗಳು ಆರು ತಿಂಗಳು ಆಯ್ತು ಬಂದಿಲ್ಲ.
ಹೌದಾ?
ಹ್ಞೂ.
ಸರಿ, ಆಯಿತು. ಅದು ಡಾಕ್ ಓಪನ್ ಆಗಿದೆಪ್ಪ, ಮಾಡ್ಬೋದಾ? ಹಾಟ್ಸ್ಪಾಟ್ ಹಾಕ್ಕೋಬೇಕಾಗತ್ತೆ. ಇದೆಯಮ್ಮ.